ಹೇಳ್ರಿ ಅಜ್ಜ, ಎಷ್ಟು ಜನ ನೀವು?
ನಾವು
ಇಲ್ಲ, ಹೇಳ್ರಿ ಹೇಳ್ರಿ.
ನಾವು ಅಣ್ಣ ತಮ್ಮ 5 ಮಂದಿ ರೀ.
ಹಾಂ ರೀ, ಹೇಳ್ರಿ, ಎಷ್ಟು ಮಂದಿ, ಎಷ್ಟು ನಿಮ್ಮಿಂದ ಕುಟುಂಬ ಎಷ್ಟು ಎಷ್ಟು?
5 ಮಂದಿ ಹೊಟ್ಟಿಲಿ 10 ಮಂದಿ ಗಂಡಸು ಮಕ್ಳು ರೀ.
ಹಾಂ ರೀ.
5 ಮಂದಿ ಹೆಣ್ಮಕ್ಳು.
ಹಾಂ ರೀ. ನಿಮಗೆ ವಯಸ್ಸು ಎಷ್ಟು ಈಗ?
ಒಂದು 70-75 ನಡ್ದವು.
ನೀವು ದೊಡ್ಡವ್ರ, ನಿಮ್ಕಿಂತ ದೊಡ್ಡವರು?
ತೀರ್ಕೊಂಡಾರ ರೀ ಅವ್ರು ದೊಡ್ಡವ್ರು.
ಹಾಂ ರೀ. ಎಷ್ಟು ಜನ ನೀವು ಅಂತಂಬ್ರು?
ನಾವು 5 ಮಂದಿ.
5 ಮಂದಿ ಅಂತಂಬ್ರು. ನೀವು ಎಷ್ಟನೇ ನಂಬರ್ದವ್ರು ರೀ?
2ನೇ ನಂಬರ್.
2ನೇ ನಂಬರ್. ನೀವು ಈಗ ಕುಟುಂಬಕ್ಕೆ ಮುಖ್ಯಸ್ಥರು?
ಹ್ಞೂ ರೀ.
ಹಿರಿಯರು ನೀವು ರೀ?
ಹ್ಞೂ ರೀ.
ಹಾಂ ರೀ. ಈ ನಿಮ್ಮವ್ರಿಗೆ ಹಿರಿಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಏನು ಹೇಳ್ತೀರಿ?
ಎಲ್ಲರೂ ಕೂಡಿದ್ರೆ ಹಿಂಗೆ ಚಲೋ ಆಕತ್ರಿ.
ಹಾಂ. ಕೂಡಿರೋದ್ರಿಂದ ಏನು ಅನುಕೂಲಗಳು ಅದಾವು, ಏನು ಅನಾನುಕೂಲ? ಏನು
ಅನುಕೂಲ ಆಗೋದು ರೀ. ಆಟ
ಅನಾನುಕೂಲ ಏನಿಲ್ಲ.
ಅನುಕೂಲ ಆಗೈತೆ ರೀ. ದೇವ್ರು ಕೊಟ್ಟಂದ್ರೆ ಹಂಗೆ ಅನುಕೂಲ ಆಕೋತ ಹೋಗತ್ರಿ ಮುಂದೆ.
ಹಾಂ. ನಿಮ್ಮ ಹೆಸರು ಹೇಳ್ರಿ.
ಸಾರವಾಡ ಬಸಪ್ಪ.
ರೆಡಿ, ರೀಟೇಕ್ ತೋರಿ. ಇನ್ನೇನು ಎಷ್ಟು ವರ್ಷ ಆಯ್ತು ನೀವು ಇದು ನೋಡ್ಕೊತ ಬಂದಂಗೆ?
ನಾ ಹುಟ್ಟಿದಾಗಿನ ಹಿಡ್ದನು ನಾವು ಹಿಂಗೆ ಅದೀವಿ ರೀ. ನಮ್ಮ ಹಿರಿಯರ ಕಾಲದಿಂತ್ರನು ಹಿಂಗೆ ಬಂದೀವಿ, ಮುಂದೆ ಕೂಡ ಹೀಗೆ ಇರ್ತೀವಿ.
ಎಷ್ಟು ಜನ ನಿಮ್ಮ ಕಾಕಾಗೋರು?
ಕಾಕಾಗಳು ನಾವು ಟೋಟಲ್ 50 ಜನ ಇದ್ದೀವಿ ರೀ. ನಮ್ಮ ಪಪ್ಪಗಳು ಟೋಟಲ್ 10 ಜನ, ನಮ್ಮ ಅಜ್ಜಗಳು 5 ಜನ ಇದ್ದಾರೆ.
ಹಾಂ. ನೀವು ಹೆಣ್ಮಕ್ಳು ಎಷ್ಟು ಮಂದಿ ರೀ?
ನಾವು ಹೆಣ್ಮಕ್ಳು ನಾವು 3 ಜನ ರೀ. ನಮ್ಮ ತಮ್ಮಗಳು 16 ಜನ ಅದಾರ ರೀ.
ಹ್ಞೂ. ಏನು
ಅತ್ತೆಗಳು 5 ಜನ ರೀ.
ಹಾಂ ರೀ. ಈಗ ನೀವು ಎಷ್ಟು ವರ್ಷ ಆತು ಆಚರಣೆ ಮಾಡ್ತೀರಿ? ನಿಮ್ಗೆ ಎಷ್ಟು ವರ್ಷದಿಂದ ನಿಮ್ಮ ತಿಳ್ತಾಪಕ್ಕೆ ನಿಮ್ಗೆ ಹೆಂಗೆ ಅನ್ಸತ್ತೆ ರೀ? ಎಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ದಾಗ ಅದು ಹೆಂಗೆ ಹೇಳ್ಕೋತೀರಿ?
ನಮ್ಮ ಫ್ರೆಂಡ್ ಸರ್ಕಲ್ ಒಳಗೆ ನಮ್ದೊಂದು ಹೆಮ್ಮೆ, ನಮ್ದು ಅವಿಭಕ್ತ ಕುಟುಂಬ ಐತೆ ಅನ್ನಕ್ಕೆ ನಮ್ದು ಹೆಮ್ಮೆ ಪಡ್ತೀನಿ ರೀ ನಾ. ಅವ್ರು ಹೇಳ್ತಾರೆ ನಮ್ಮ ಅಪ್ಪ ಮಮ್ಮಿ ನಮ್ಮ ತಮ್ಮ ಅಷ್ಟ ಇದ್ದೀವಿ ಅಂತ. ಆದ್ರೆ ನಾವು ಎಲ್ಲರೂ ಕೂಡಿದ್ದೀವಿ. ಒಂದು ಕೆಲಸ ಮಾಡ್ಬೇಕಂದ್ರೆ ಒಬ್ಬರು ಮಾಡೋದಕ್ಕೂ ಮತ್ತು ಇಡೀ ಕುಟುಂಬನ ಸೇರಿ ಮಾಡೋದಕ್ಕೂ ವ್ಯತ್ಯಾಸ ಇರ್ತದೆ. ಎಲ್ಲರೂ ಇದ್ರೆ ಚಲೋ ಇರ್ತೈತೆ ರೀ.
ಏನು ನಿಮ್ಮ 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 ಫ್ರೆಂಡ್ ಸರ್ಕಲ್ದಾಗ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಫ್ರೆಂಡ್ ಸರ್ಕಲ್ ಒಳಗೆ ಎಲ್ಲರೂ ಇದೇ ರೀತಿ ಇದ್ರೆ ಚಲೋ ಇರ್ತೈತೆ ರೀ. ಯಾವುದೇ ಒಂದು ಕಷ್ಟದ ಸಂದರ್ಭ ಬಂದಾಗ ಎಲ್ಲರೂ ಒಟ್ಟಿಗೆ ಇರ್ಬೋದು.
ಒಗ್ಗಟ್ಟಿನಿಂದ ಒಂದು
ಒಗ್ಗಟ್ಟಿನಲ್ಲಿ ಬಲವಿದೆ, ಒಬ್ಬಟ್ಟಿನಲ್ಲಿ ಸಿಹಿ ಇದೆ ಅಂತ ಹೇಳ್ಬೋದು ರೀ.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಐಶ್ವರ್ಯ ಸಾರ್ವಾಡ್.
ಎಷ್ಟು ಕುಟುಂಬ ಐತ್ರಿ?
ನಾವು 5 ಜನ ರೀ.
ಹಾಂ ರೀ.
5 ಮಂದಿ ನಾವು ಅಣ್ಣ ತಮ್ಮರು ರೀ.
ಹಾಂ ರೀ.
ನಮ್ಮ ಮಕ್ಕಳಿಗೆ ನಮಗೆ 5 ಮಂದಿ ಹೆಣ್ಮಕ್ಳು, 10 ಮಂದಿ ಗಂಡು ಮಕ್ಕಳು.
ಹಾಂ ರೀ. ಹಾಂ ರೀ.
ಈಗ ಮೊಮ್ಮಕ್ಕಳು 20 ಮಂದಿ ಅದಾರ ರೀ.
ಹಾಂ ರೀ.
ಮಕ್ಕಳು 10 ಮಂದಿ, ಗಂಡಸು ಮಕ್ಳು 10 ಮಂದಿ ರೀ, ಹೆಣ್ಮಕ್ಳು 5 ಮಂದಿ.
ಹಾಂ ರೀ. ಹಾಂ.
ಈಗ ಮೊಮ್ಮಕ್ಕಳು 20 ಮಂದಿ.
ಹಾಂ.
ಎಷ್ಟಾದೀವಿ ರೀ.
ಎಷ್ಟು ವರ್ಷದಿಂದನ ಕುಟುಂಬ ತುಂಬ ಕುಟುಂಬ ಇದೆ?
ಈ ಕುಟುಂಬ
ಎಷ್ಟು ತಲೆಮಾರು?
ಹಿರಿಯರ ಕಾಲದಿಂದ ಬಂದೈತೆ ರೀ ಇದು.
ಹಾಂ
ನಮ್ಮಪ್ಪ ಇಬ್ಬರು ರೀ ಅವ್ರು, ನಮ್ಮ ಕಾಕಾನು ನಮ್ಮಪ್ಪ.
ಹಾಂ ಹಾಂ.
ಅವರ ನಮ್ಮಪ್ಪ ತೀರ್ಕೊಂಡು ಒಂದು 30 ವರ್ಷ ಆತು ರೀ.
ಎಷ್ಟನೇ ತಲೆಮಾರು ಇದು?
ಇದು ಮೂರನೇ ತಲೆಮಾರು ರೀ, ಮೂರನೇ ತಲೆಮಾರು.
ಮೂರನೇ ತಲೆ. ಏನು ಹೇಳಕ್ಕೆ ಬಯಸ್ತೀರಿ ಮಂದಿಗೆ?
ಓ ರೀ.
ಮಂದಿಗೆ ಏನು ಹೇಳಬೇಕು ಬಯಸ್ತೀರಿ?
ಹಿಂಗೆ ಒಟ್ಟು ಹಿಂಗೆ ಇರಲಿ, ಹಿಂಗೆ ನಡ್ಸ್ಕೊತ ಬರಲಿ ದೇವ್ರು. ಹಂಗೆ ನಮ್ಮದು ಏನೋ ನಡ್ಸ್ಕೊತ ಬಂದಾನ ರೀ, ಹಂಗೆ ನಡ್ದೈತೆ ರೀ.
ಇಲ್ಲ, ಬೇರೆ ಕುಟುಂಬಸ್ಥರಿಗೆ ಏನು ಹೇಳ್ತೀರಿ?
ಏನು ಹಿಂಗೆ ನಡೀಲಿ, ಹಿಂಗೆ ನಡ್ಸ್ಕೊಂಡು ಹೋಗ್ರಿ ಅಂತ ನಾವು ಹೇಳ್ತೀವಿ ರೀ.
ಹಾಂ.
ಮತ್ತು ಸಿದ್ದೇಶ್ವರಪ್ಪಗಳು ಹೇಳಿ ಹೋಗ್ಯಾರ ರೀ ನಮ್ಮ ಮನೆತನಕ ಹಿಂಗೆ ನಡೀಲ್ರಿಪ್ಪ ಅಂತೇಳಿ.
ನಿಮ್ಮ ಹಾಂ ಬಂದಿರೇನು ರೀ ಅಜ್ಜಾರ್ ನಿಮ್ಮ?
ಬಂದಿರಲಿ, ಸಿದ್ದೇಶ್ವರಪ್ಪಗಳು ಬಂದಿರ್ರಿ.
ಹಾಂ
ಅವರ ಇಲ್ಲಿ ಬಸವಣ್ಣವ್ರು ಸ್ಥಾಪನೆಯೂ ಮಾಡ್ಯಾರ ರೀ.
ಹಾಂ ರೀ.
ಮಾಡಿ ಕರೆ ಹಿಂಗೆ ನಡ್ಸ್ಕೊತ ಹೋಗ್ರಿಪ್ಪ ಅಂತ ಹೇಳ್ಯಾರ ರೀ.
ಹಾಂ, ನಿಮ್ಮ ಹೆಸರು?
ನನ್ನ ಹೆಸರು ನಿಂಗಪ್ಪ ನಾಗಪ್ಪ ಸಾರವಾಡ.
ಅಂದರೆ ನಮ್ಮ ಅಪ್ಪ ತೀರ್ಕೊಂಡು ತುಂಬ ದಿನ ಆಯ್ತು ರೀ.
ಹಾಂ ರೀ.
ಅಂದ್ರೆ ನಾವು ಒಂದು ವರ್ಷದಿದ್ದಾಗಲೇ ನಮ್ಮ ಅಪ್ಪ ತೀರ್ಕೊಂಡಾರ್ರಿ.
ಹಾಂ
ಆದರೆ ನಮ್ಮ ತಾಯಿನ ನಮ್ಮ ಅಜ್ಜಿಯರ್ನ ಇವರೇ ಮನೆಯಿಂದ ಎಲ್ಲ ನೋಡ್ಕೊಂಡು ಬಂದಿದ್ದಾರೆ.
ಹಾಂ
ನಮ್ಮ ಅಕ್ಕನ ನನ್ನ ಐದ ಮನೆಗೆ ತೊಗೊಂಡಾರ್ರಿ.
ಹಾಂ. ಎಷ್ಟು ಜನ ನೀವು?
ನಮ್ಮ ಮೂರು ಜನ ಹೆಣ್ಮಕ್ಳು ರೀ, ಗಂಡು ಮಕ್ಳು ಇಲ್ರಿ.
ಮೂರು ಜನ ಮಕ್ಕಳು. ಇಲ್ಲ.
ಹಾಂ ರೀ. ಅಂದ್ರೆ ಈಗ ಹೇಳ್ಬೇಕಂದ್ರೆ ತಂದೆ ತಾಯಿನೂ ಇವ್ರ ರೀ, ಅಣ್ಣ ತಮ್ಮ ಬಂಧು ಬಳಗ ಎಲ್ಲವೂ ಇವ್ರ ಅಂತ ಹೇಳ್ಬೇಕು ರೀ.
ಹಾಂ.
ಇಂಥ ಕುಟುಂಬದಾಗ ನಾ ಒಂದು ಸೊಸೆಯಾಗಿ ಬಂದೆ ಅಂದ್ರೆ ಭಾಳ ಸಂತೋಷ ಆಗ್ತೈತೆ ರೀ ನನಗೆ.
ನಿಮಗೆ ನಿಮ್ಮಲ್ಲಿ ಯಾವಾಗಲೂ ನಿಮ್ಮವರ ಅಣ್ಣನ ಹೆಂಡರು, ನಿಮ್ಮವ್ರ ತಮ್ಮನ ಹೆಂಡರು ಯಾವಾಗೂ ನಿಮ್ಮಲ್ಲಿ ಒಟ್ಟು ಏನೋ ಜಗಳದ ಏನು ಬಂದೇ ಇಲ್ಲ?
ಅವ್ರ ಬಗ್ಗೆ ಹೇಳ್ಬೇಕಂದ್ರೆ 10 ಜನ ರೀ ನಮ್ಮ ಭಾವಂದ್ರು ಎಲ್ಲರೂ ರೀ.
ಹಾಂ
ಅವರ ಅಣ್ಣ ತಂಗಿಗೆ ಇನ್ನೊಂದು ಹೆಸರೇ ಇವು ಮನೆತನ ಅಂತ ಹೇಳ್ಬೇಕ್ರಿ, ಅಷ್ಟು ಚೆನ್ನಾಗಿದ್ದಾರೆ ರೀ.
ಹಾಂ ಹಾಂ.
ಪ್ರತಿಯೊಬ್ಬರು ಅಣ್ಣ ತಂಗಿ ಬಾಂಧವ್ಯದಿಂದ ಬೆಳೆದಿದ್ದೀವಿ. ಇದೊಂದು ಅಣ್ಣ ತಂಗಿಗೆ ಒಂದು ಒಳ್ಳೆಯ ಹಬ್ಬ. ಅಂದ್ರೆ ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿದ್ರೆ ಅಣ್ಣ ತಂಗಿ ಅಂತ ಏನಲ್ಲ, ಪ್ರತಿಯೊಂದೂ ಅಣ್ಣ ತಂಗಿ ಬಾಂಧವ್ಯದಿಂದ ಇದ್ರೆ ಪ್ರತಿಯೊಂದೂ ಅಣ್ಣ ತಂಗಿನ ಇಡೀ ಜಗತ್ತೇ ಅಣ್ಣ ತಂಗಿ ಅಂತ ಹೇಳಕ್ ಇಷ್ಟಪಡ್ತೇನೆ ರೀ.
ನೀವು ಹುಟ್ಟಿದ ಅನ್ಕೊಂಡು ಈ ಕುಟುಂಬದಾಗ ಯಾವಾಗೂ ವೈಮನಸ್ಸು ಬಂದೇ ಇಲ್ಲ ಅಂತೀರಾ?
ಇಲ್ರಿ, ಯಾವತ್ತೂ ಇಲ್ಲ ರೀ.
ಹಾಂ. ಏನು ಬಂದಿಲ್ಲ ವೈಮನಸ್ಸು?
ಹಾಂ, ಇಲ್ರಿ. ಎಲ್ಲರೂ ಅಣ್ಣ ನಾವು ಇದೇ ಕುಟುಂಬದಿಂದ ಬೆಳೆದಿದ್ರಿಂದ ಸೊಸೆ ಮಗಳು ಇದೆ, ಮಗಳು ಇದ್ದಾಗಿದ್ದೀವಿ, ಸೊಸೆನೂ ಕೂಡ ಇದಾಗಿದ್ದೀವಿ.
ಹಾಂ.
ಯಾವತ್ತೂ ನಮ್ಮಲ್ಲಿ ಯಾವ ಕೆಟ್ಟ ಬಾಂಧವ್ಯನೂ ಬಂದಿಲ್ಲ.
ನಿಮ್ಮ ಹೆಸರು ಹೇಳ್ರಿ.
ಶೈಲಾ ಪ್ರಕಾಶ್ ಸಾರವಾಡ.